ನಿಮ್ಮ ಮಗುವಿಗೆ ಸಣ್ಣ ಕೆಮ್ಮು, ಜ್ವರ ಬಂದ್ರೆ ಏನ್ ಮಾಡ್ತೀರಿ? ತಕ್ಷಣ ವೈದ್ಯರ ಬಳಿ ಹೋಗಿ ಚೀಟಿ ತೆಗೆದುಕೊಂಡು ಔಷಧಿ ಕೊಡಿಸ್ತೀರಿ. ಆದ್ರೆ ಆ ಔಷಧಿಯೇ ನಿಮ್ಮ ಮಗುವಿನ ಪ್ರಾಣಕ್ಕೆ ಕುತ್ತು ತಂದ್ರೆ? ಹೌದು, ಇಂಥದ್ದೊಂದು ಆಘಾತಕಾರಿ ಸರಣಿ ದುರಂತ ನಮ್ಮ ದೇಶವನ್ನ ಹಾಗೂ ಪ್ರತಿಯೊಬ್ಬ ಪೋಷಕರನ್ನ ಬೆಚ್ಚಿ ಬೀಳಿಸಿದೆ. ಆರೋಗ್ಯವನ್ನ ಕಾಪಾಡಿ ಜೀವವನ್ನ ಉಳಿಸಬೇಕಾದ ಔಷಧವೇ ಜೀವ ತೆಗೆಯುವ ವಿಷವಾಗಿ ಪರಿಣಮಿಸಿದ್ರೆ ಅದಕ್ಕಿಂತ ದೊಡ್ಡ ದುರಂತ ಮತ್ತೊಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಭಾರತವು ಅಂಥದ್ದೇ ಒಂದು ಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. ವಿಶ್ವದ ಫಾರ್ಮಸಿ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಭಾರತದಲ್ಲಿ ಸ್ಥಳೀಯವಾಗಿ ತಯಾರಾದ ಕೆಮ್ಮಿನ ಸಿರಪ್ಗಳು ಮುಗ್ಧ ಮಕ್ಕಳ ಸಾವಿಗೆ ಕಾರಣವಾಗ್ತಾ ಇರೋದು ಕೇವಲ ಆತಂಕಕಾರಿ ವಿಷಯವಲ್ಲ, ಬದಲಿಗೆ ನಮ್ಮ ಆರೋಗ್ಯ ವ್ಯವಸ್ಥೆ ಮೇಲಿರೋ ನಂಬಿಕೆಗೆ ಕೊಡಲಿ ಪೆಟ್ಟು ನೀಡಿದಂತಾಗಿದೆ. ಮಧ್ಯಪ್ರದೇಶದ ಚಿಂದ್ವಾರ ಮತ್ತು ರಾಜಸ್ಥಾನದಲ್ಲಿ ಕಳೆದ ಕೆಲವೇ ವಾರಗಳಲ್ಲಿ 12ಕ್ಕೂ ಹೆಚ್ಚು ಪುಟ್ಟ ಕಂದಮ್ಮಗಳು ಪ್ರಾಣ ಬಿಟ್ಟಿವೆ. ಅದಕ್ಕೆ ಕಾರಣ ಕೆಮ್ಮಿನ ಸಿರಪ್. ಮಕ್ಕಳಿಗೆ ಜ್ವರ ಶೀತ ಬಂದ್ರೆ ಎಚ್ಚರ, ಕಿಲ್ಲರ್ ಕೆಮ್ಮಿನ ಸಿರಪ್ಗೆ 12 ಮಕ್ಕಳು ದುರ್ಮರಣ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕಂದಮ್ಮಗಳು ಸಾವು. ಔಷಧವು ಜೀವವನ್ನ ಉಳಿಸುವ ಸಂಜೀವಿನಿಯಾಗಬೇಕೇ ಹೊರತು ಜೀವವನ್ನ ತೆಗೆಯುವ ವಿಷವಾಗಬಾರ್ದು. ಆದ್ರೆ ಮಕ್ಕಳ ಪಾಲಿನ ಜೀವ ಉಳಿಸುವ ಔಷಧವೇ ಮಕ್ಕಳ ಜೀವ ತೆಗೆದ ಘಟನೆ ಮಧ್ಯಪ್ರದೇಶದ ಚಿಂದ್ವಾರ ಮತ್ತು ರಾಜಸ್ಥಾನ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ನಡೆದಿದೆ. ಮಕ್ಕಳಿಗೆ ಕೆಮ್ಮು, ಶೀತ ಬಂದ್ರೆ ಬಳಸೋ ಕಾಫ್ ಸಿರಪ್ ದೇಶದ ಹಲವು ರಾಜ್ಯಗಳಲ್ಲಿ 12 ಮಕ್ಕಳನ್ನ ಬಲಿ ಪಡೆದಿದೆ. ಮಕ್ಕಳಿಗೆ ನೀಡಿದ ಕೆಮ್ಮಿನ ಔಷಧಿಯ ಅಡ್ಡ ಪರಿಣಾಮದಿಂದಲೇ ಮಕ್ಕಳು ಕಿಡ್ನಿ ವೈಫಲ್ಯವಾಗಿ ಸಾವನ್ನಪ್ತಾ ಇದ್ದಾರೆ ಅಂತ ಹೇಳಲಾಗಿದೆ. 10 ಮಕ್ಕಳು ಕಿಡ್ನಿ ವೈಫಲ್ಯವಾಗಿ ಸಾವನ್ನಪ್ಪಿದ್ರೆ ಇನ್ನೂ ಕೆಲವು ಉಸಿರಾಟದ ಸಮಸ್ಯೆಯಿಂದ ಜೀವ ಬಿಟ್ಟಿದ್ದಾರೆ. ಮಧ್ಯಪ್ರದೇಶದ ಚಿಂದ್ವಾರದಲ್ಲಿ 10 ಮಕ್ಕಳು ಮೃತಪಟ್ಟಿದ್ದಾರೆ. ರಾಜಸ್ಥಾನದಲ್ಲಿ 2 ಮಕ್ಕಳು ಪ್ರಾಣವನ್ನ ಕಳೆದುಕೊಂಡಿವೆ ಅಂತ ವರದಿಯಾಗಿವೆ. ಕೆಮ್ಮಿನ ಔಷಧಿಗೆ ಜೀವ ಬಿಟ್ಟಿದ್ದು 5 ವರ್ಷದೊಳಗಿನ ಮಕ್ಕಳು. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ ಮೃತಪಟ್ಟ ಮಕ್ಕಳಿಗೆ ಮೊದಲು ಸಾಮಾನ್ಯ ಜ್ವರ, ಶೀತ, ಕೆಮ್ಮು ಕಾಣಿಸಿಕೊಂಡಿತ್ತು. ಅವರೆಲ್ಲ ಸ್ಥಳೀಯ ಕ್ಲಿನಿಕ್ ಅಲ್ಲಿ ಚಿಕಿತ್ಸೆ ಪಡೆದಿದ್ರು. ಸ್ಥಳೀಯ ವೈದ್ಯರು ಕೂಡ ಸಾಮಾನ್ಯವಾಗಿ ಎಲ್ರಿಗೂ ನೀಡುವಂತೆ ಕೆಮ್ಮಿನ ಸಿರಪ್ಗಳನ್ನ ಕೊಟ್ಟಿದ್ರು. ಅದನ್ನ ಸೇವಿಸಿದ ನಂತರ ಮಕ್ಕಳು ಚೇತರಿಸಿಕೊಳ್ತಾ ಇದ್ರು. ಆಮೇಲೆ ಇದ್ದಕ್ಕಿದ್ದಂತೆ ಮಕ್ಕಳಲ್ಲಿ ಮೂತ್ರ ವಿಸರ್ಜನೆಯಲ್ಲಿ ಹಠಾತ್ ಮತ್ತು ಆತಂಕಕಾರಿ ಇಳಿಕೆ ಕಂಡು ಬಂದಿತ್ತು. ಹೊಸ ಹೊಸ ರೋಗ ಲಕ್ಷಣಗಳು ಉಲ್ಬಣ ಆಗೋಕೆ ಶುರುವಾಗಿತ್ತು. ಕೆಮ್ಮಿನ ಸಿರಪ್ ಸೇವಿಸಿದ ಕೆಲವೇ ದಿನಗಳಲ್ಲಿ ಮಕ್ಕಳ ಆರೋಗ್ಯದ ಪರಿಸ್ಥಿತಿಯು ಬೇಗನೆ ಹದಗೆಟ್ಟು ಮೂತ್ರಪಿಂಡದ ಸೋಂಕುಗಳಾಗಿ ಮಾರ್ಪಟ್ಟಿತ್ತು. ಉನ್ನತ ಚಿಕಿತ್ಸೆಗಾಗಿ ಮಹಾರಾಷ್ಟ್ರದ ನಾಗ್ಪುರಕ್ಕೆ ಕರೆದೊಯ್ಯಲಾಗಿದ್ರು. 3 ಮಕ್ಕಳು ಅಲ್ಲಿಯೇ ಸಾವನ್ನಪ್ಪಿದ್ದಾರೆ. ನಮ್ಮ ಮಕ್ಕಳು ಹಿಂದೆಂದೂ ಅನಾರೋಗ್ಯಕ್ಕೆ ಒಳಗಾಗಿರಲಿಲ್ಲ ಅಂತ ದುಃಖಿತ ಪೋಷಕರು ಹೇಳಿದ್ದಾರೆ. ಅವರಿಗೆ ಸಣ್ಣ ಜ್ವರ ಇತ್ತು. ಸಿರಪ್ ನಂತರ ಅವರ ಮೂತ್ರ ನಿಂತು ಹೋಯ್ತು. ಅವರನ್ನ ಉಳಿಸೋಕೆ ಸಾಧ್ಯ ಆಗ್ಲಿಲ್ಲ ಅಂತ ಮಕ್ಕಳನ್ನ ಕಳೆದುಕೊಂಡ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕೆಮ್ಮಿನ ಸಿರಪ್ ಕುಡಿದು ಪುಟ್ಟ ಮಕ್ಕಳ ಕಿಡ್ನಿ ಫೇಲ್.
ಕೆಮ್ಮಿನ ಸಿರಪ್ ಕುಡಿದ ಮಕ್ಕಳಲ್ಲಿ ದಿನ ಕಳೆದಂತೆ ಮೂಗು ಕಟ್ಟೋದು, ಕೆಮ್ಮಿದ್ರೆ ರಕ್ತ ಬರೋಕೆ ಆರಂಭ ಆಯಿತು. ಕೆಲವು ಮಕ್ಕಳಿಗೆ ಮಾತ್ರ ಮೂತ್ರ ವಿಸರ್ಜನೆಯಲ್ಲಿ ಹಠಾತ್ ಇಳಿಕೆ ಆಯಿತು. ಊಟ ಸೇವಿಸದೆ ಪದೇ ಪದೇ ಮಕ್ಕಳು ಒದ್ದಾಡೋಕೆ ಶುರು ಮಾಡಿದ್ರು. ಕೆಲವು ಮಕ್ಕಳಿಗೆ ಹೊಟ್ಟೆ ನೋವು, ಕೆಲವು ಮಕ್ಕಳಿಗೆ ವಾಂತಿನೂ ಶುರುವಾಗಿತ್ತು. ಲ್ಯಾಬ್ ಟೆಸ್ಟ್ಗಳನ್ನ ಮಾಡಿಸಿದಾಗ ಮಕ್ಕಳಲ್ಲಿ ಕರಳು, ಮೂತ್ರಪಿಂಡ ಸಮಸ್ಯೆ ಪತ್ತೆಯಾಗಿತ್ತು. ಚಿಕಿತ್ಸೆ ಫಲಿಸದೆ 12 ಮಕ್ಕಳು ಇಲ್ಲಿವರೆಗೆ ಸಾವನ್ನಪ್ಪಿದ್ದಾರೆ. 18ಕ್ಕೂ ಹೆಚ್ಚು ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಪತ್ತೆಯಾಗಿದ್ದು, ಮಧ್ಯಪ್ರದೇಶದ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಈ ವಿಷಕಾರಿ ಡೈಥಿಲಿನ್ ಗ್ಲೈಕೋಲ್ ಬೆರೆಸಿದ ಸಿರಪ್. ಚಿಂದ್ವಾರದ ಜಿಲ್ಲೆಯಾದ್ಯಂತ ಸಿರಪ್ ಮಾರಾಟ ನಿಷೇಧ. ಈ ದುರಂತ ಸಾವಿಗೆ ಕಾರಣವನ್ನ ಪತ್ತೆ ಹಚ್ಚೋಕೆ ತನಿಖೆ ಆರಂಭವಾದಾಗ ಆಘಾತಕಾರಿ ಮಾಹಿತಿಗಳು ಹೊರಗೆ ಬಿದ್ದಿವೆ. ಮಕ್ಕಳ ಸಾವಿಗೆ ಕೆಮ್ಮಿನ ಸಿರಪ್ ಕಾರಣ ಅಂತ ಶಂಕಿಸಲಾಗಿದೆ. ವಿಷಕಾರಿ ಡೈಥಿಲಿನ್ ಗ್ಲೈಕೋಲ್ ಬೆರೆಸಿದ ಕಲುಷಿತ ಕೆಮ್ಮಿನ ಸಿರಪ್ ಸಾವುಗಳಿಗೆ ಕಾರಣ ಆಗ್ತಾ ಇದೆ ಅಂತ ತನಿಖಾಧಿಕಾರಿಗಳು ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಮೂತ್ರಪಿಂಡದ ಬಯಾಪ್ಸಿ ಪರೀಕ್ಷೆಯಲ್ಲಿ ಔಷಧೀಯ ವಿಷಕ್ಕೆ ಸಂಬಂಧಿಸಿದ ವಿಷಕಾರಿ ರಾಸಾಯನಿಕವಾದ ಡೈಥಿಲಿನ್ ಗ್ಲೈಕೋಲ್ ಮಾಲಿನ್ಯ ಇರುವುದು ಬೆಳಕಿಗೆ ಬಂದಿದೆ. ಹೆಚ್ಚಿನ ಮಕ್ಕಳಿಗೆ ಕೋಲ್ಡ್ರಿಫ್ ಮತ್ತು ನೆಕ್ಸ್ಟ್ರೋ DS ಸಿರಪ್ಗಳನ್ನು ನೀಡಲಾಗಿತ್ತು ಎಂಬುದು ತಿಳಿದು ಬಂದಿದೆ. ಘಟನೆಯ ಗಂಭೀರತೆಯನ್ನು ಮನಗಂಡ ಚಿಂದ್ವಾರ ಜಿಲ್ಲಾಧಿಕಾರಿ ಶೀಲೇಂದ್ರ ಸಿಂಗ್ ಅವರು ತಕ್ಷಣವೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಜಿಲ್ಲೆಯಾದ್ಯಂತ ಕೋಲ್ಡ್ರಿಫ್ ಮತ್ತು ನೆಕ್ಸ್ಟ್ರೋ DS ಸಿರಪ್ಗಳ ಮಾರಾಟ ಮತ್ತು ಬಳಕೆಯನ್ನ ನಿಷೇಧ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಅಲ್ಲದೆ ವೈದ್ಯರು, ಔಷಧಾಲಯಗಳು ಮತ್ತು ಪೋಷಕರು ಈ ಸಿರಪ್ಗಳನ್ನು ಬಳಸದಂತೆ ತುರ್ತು ಸಲಹೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ತನಿಖೆ ಮತ್ತು ವೈಜ್ಞಾನಿಕ ಪರಿಶೀಲನೆಗಾಗಿ ಜಿಲ್ಲಾಡಳಿತ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿಯ ತಂಡವನ್ನ ಸ್ಥಳಕ್ಕೆ ಕರೆಸಿದ್ದು ವಿಸ್ತೃತ ತನಿಖೆಯನ್ನ ಮುಂದುವರಿಸಲಾಗಿದೆ. ಈ ದುರಂತವು ಮಕ್ಕಳ ಔಷಧಿಗಳ ಗುಣಮಟ್ಟ ಮತ್ತು ಸುರಕ್ಷತೆಯ ಬಗ್ಗೆ ತೀವ್ರ ಕಳವಳವನ್ನ ಉಂಟು ಮಾಡಿದೆ. ಸಿರಪ್ ಕೊಟ್ಟು ಮಕ್ಕಳ ಸಾವಿಗೆ ಕಾರಣವಾದ ವೈದ್ಯ ಲಾಕ್. ಮಧ್ಯಪ್ರದೇಶದಲ್ಲಿ ಅನೇಕ ಮಕ್ಕಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕೆಮ್ಮಿನ ಸಿರಪ್ ಸೇವಿಸಿ ಮಕ್ಕಳ ಸಾವಿಗೆ ಕಾರಣವಾದ ವೈದ್ಯನನ್ನ ಪೊಲೀಸರು ಬಂಧಿಸಿದ್ದಾರೆ. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ವಿಷಕಾರಿ ಕೆಮ್ಮಿನ ಸಿರಪ್ನಿಂದಾಗಿ 10 ಮಕ್ಕಳು ಮತ್ತು ರಾಜಸ್ಥಾನದಲ್ಲಿ 2 ಮಕ್ಕಳು ಸಾವನ್ನಪ್ಪಿದ್ದಾರೆ. ಇನ್ನು ಹಲವು ಮಕ್ಕಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸದ್ಯ ಈ ದುರಂತಕ್ಕೆ ಸಂಬಂಧಿಸಿದಂತೆ ಮಕ್ಕಳ ತಜ್ಞ ಡಾಕ್ಟರ್ ಪ್ರವೀಣ್ ಸೋನಿ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಶನಿವಾರ ತಡರಾತ್ರಿ ಎಸ್ಪಿ ಅವರ ನೇತೃತ್ವದ ವಿಶೇಷ ತಂಡ ದಾಳಿಯನ್ನು ನಡೆಸಿದೆ. ಪರಾಸಿಯಾ ಸಿವಿಲ್ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಸೋನಿಯನ್ನ ರಾಜ್ಪಾಲ್ ಚೌಕ್ನ ಕೊತ್ವಾಲಿ ಪೊಲೀಸ್ ಠಾಣೆ ಪ್ರದೇಶದಿಂದ ಬಂಧಿಸಲಾಗಿದೆ. ಔಷಧ ಕಂಪನಿ ಮತ್ತು ಡಾಕ್ಟರ್ ಪ್ರವೀಣ್ ಸೋನಿ ವಿರುದ್ಧ ದಾಖಲಾದ 2 ಪ್ರತ್ಯೇಕ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ಕ್ರಮ ಕೈಗೊಳ್ಳಲಾಗಿದೆ. ಈ ಘಟನೆ ಸ್ಥಳೀಯ ಸಮುದಾಯದಲ್ಲಿ ಭಾರಿ ಆಕ್ರೋಶ ಮೂಡಿಸಿದ್ದು, ಔಷಧಿಗಳ ಗುಣಮಟ್ಟ ಮತ್ತು ಆರೋಗ್ಯ ಸೇವೆಯ ದೋಷಗಳನ್ನು ಬಹಿರಂಗಪಡಿಸಿದೆ. ಇನ್ನು ಮಧ್ಯಪ್ರದೇಶದಲ್ಲಿ ಸಾವನ್ನಪ್ಪಿದ 10 ಮಕ್ಕಳಲ್ಲಿ 7 ಮಂದಿಗೆ ಅವರ ಖಾಸಗಿ ಚಿಕಿತ್ಸಾಲಯದಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗಿತ್ತು.
ಈ ಮಕ್ಕಳಿಗೆ ಕೆಮ್ಮು, ಜ್ವರ ಮತ್ತು ಶೀತಕ್ಕಾಗಿ ಕೋಲ್ಡ್ರಿಫ್ ಮತ್ತು ನೆಕ್ಸಾ ಡಿಎಸ್ ಸಿರಪ್ಗಳನ್ನ ಶಿಫಾರಸು ಮಾಡಲಾಗಿತ್ತು. ಡಾಕ್ಟರ್ ಸೋನಿ ಅವರು ಸಿವಿಲ್ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞರಾಗಿದ್ದರು. 15 ದಿನಗಳ ರಜೆಯಲ್ಲಿದ್ದ ಸಂದರ್ಭದಲ್ಲಿ ಖಾಸಗಿ ಕ್ಲಿನಿಕ್ನಲ್ಲಿ ಪ್ರೈವೇಟ್ಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ವಿಶೇಷ ಅಂದ್ರೆ ಅವರ ಪತ್ನಿ ಕ್ಲಿನಿಕ್ ಪಕ್ಕದಲ್ಲಿ ಅಪ್ನಾ ಮೆಡಿಕಲ್ ಎಂಬ ವೈದ್ಯಕೀಯ ಅಂಗಡಿಗಳನ್ನ ನಡೆಸ್ತಾ ಇದ್ದು, ಈ ಔಷಧಿಗಳು ಅಲ್ಲಿಯೇ ಮಾರಾಟವಾಗ್ತಾ ಇತ್ತು. ತನಿಖೆಯಲ್ಲಿ ಸಾವನ್ನಪ್ಪಿದ ಮಕ್ಕಳಲ್ಲಿ ಹೆಚ್ಚಿನವರಿಗೆ ಡಾಕ್ಟರ್ ಸೋನಿ ಅವರಿಂದಲೇ ಔಷಧ ಬರೆಯಲ್ಪಟ್ಟಿತ್ತು ಅಂತ ತಿಳಿದು ಬಂದಿದೆ. ಈ ಔಷಧಿಗಳಿಂದಾಗಿ ಇನ್ನೂ 7 ಮಕ್ಕಳು ಚಿಕಿತ್ಸೆಯಲ್ಲಿದ್ದಾರೆ. ಅವರಲ್ಲಿ ಕೆಲವರು ನಾಗ್ಪುರದ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮತ್ತು ವೆಂಟಿಲೇಟರ್ನಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ ಎನ್ನಲಾಗಿದೆ.